ನನ್ನೆಲ್ಲ ಪ್ರೀತಿ ವಿದ್ಯಾರ್ಥಿಗಳೇ, ನಿಮಗೆಲ್ಲ ನಮಸ್ಕಾರಗಳು. ನಾನು ತಂದಿರುವಂಥ ವಿಷಯವಸ್ತು ಭಾರತದ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು. ಈ ಪಾಠದಲ್ಲಿ MCQ ಪ್ರಶ್ನೆ ಬರ್ಬೋದು, ಒಂದು ಅಂಕ ಎರಡು ಅಂಕ ಪ್ರಶ್ನೆಗಳ ಉತ್ತರ ಬರ್ಬೋದು, ನೋಡ್ಕೊಂಡು ಬರುವ. ಖನಿಜ ಎಂದರೇನು ಪ್ರಶ್ನೆ ಕೇಳ್ತಾರೆ. ಪ್ರಕೃತಿಯಲ್ಲಿ ಸ್ವಾಭಾವಿಕವಾಗಿ ದೊರೆಯುವ ನಿರ್ದಿಷ್ಟ ರಾಸಾಯನಿಕ ಸಂಯೋಜನೆಯನ್ನು ಒಳಗೊಂಡಿರುವ ಮಿಶ್ರಣವನ್ನೇ ಖನಿಜ ಎಂದು ಕರೆಯುವರು. ಹಾಗಾದರೆ ಇವು ಹೇಗೆ ಸಿಗ್ತವೆ? ಇವು ಶಿಲೆ ಹಾಗೂ ಇನ್ನಿತರ ಭೂ ಮೇಲ್ಮೈ ವಲಯದ ಮಿಶ್ರಣಗಳೊಡನೆ ದೊರೆಯುತ್ತವೆ. ಹಾಗಾಗಿ ಉದಾಹರಣೆ ಕೊಡಿ, ಖನಿಜಗಳಿಗೆ ಉದಾಹರಣೆ ಕೊಡಿ. ಖನಿಜಗಳ ಉದಾಹರಣೆ ಅಂದರೆ ಕಬ್ಬಿಣ ಅದಿರು, ಮ್ಯಾಂಗನೀಸ್ ಅದಿರು, ಬಾಕ್ಸೈಟ್ ಅದಿರು, ಆಭ್ರಕ, ಚಿನ್ನದ ಅದಿರು ಮುಖ್ಯವಾದವು. ಅಲ್ಲಿಗೆ ಇಷ್ಟೇನಾ ಅಂತ ತಿಳ್ಕೊಳ್ಳೋ ಹಾಗಿಲ್ಲ. ಇಲ್ಲಿ ಶಕ್ತಿ ಸಂಪನ್ಮೂಲಗಳನ್ನು ಕೂಡ ನಾವು ನೋಡ್ತೇವೆ. ಕಲ್ಲಿದ್ದಲು, ಪೆಟ್ರೋಲಿಯಂ, ಅಣು ಖನಿಜಗಳಲ್ಲಿ ದೇಶದಲ್ಲಿ ಉತ್ಪಾದಿಸಲಾಗುವುದು. ಜೊತೆಗೆ ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳಾದ ಸೌರಶಕ್ತಿ, ಗಾಳಿಶಕ್ತಿ ಇವೆಲ್ಲವೂ ಕೂಡ ನಾವು ನೋಡ್ತೇವೆ. ಹಾಗಾದರೆ ನಮ್ಮ ಭಾರತದಲ್ಲಿ ಸಿಗುವಂತಹ ಪ್ರಮುಖ ಖನಿಜಗಳು ಯಾವುವು ಎಂಬುದನ್ನು ಅಭ್ಯಾಸ ಮಾಡಿಕೊಂಡು ಬರುವ. ಮೊದಲನೇದಾಗಿ ಕಬ್ಬಿಣ ಅದಿರು. ಇದು ಕಬ್ಬಿಣ ಸಂಬಂಧಿ ಅದಿರುಗಳಲ್ಲಿ, ಲೋಹ ಖನಿಜಗಳಲ್ಲಿ ಅತಿ ಮುಖ್ಯವಾದ ಖನಿಜ ಎಂದರೆ ಕಬ್ಬಿಣದ ಅದಿರು. 20% ಕಬ್ಬಿಣ ಅದಿರು ಒಳಗೊಂಡಿರ್ತದೆ. ಭಾರತದಲ್ಲಿ ಜಾರ್ಖಂಡ್, ಒಡಿಶಾ, ಕರ್ನಾಟಕ ರಾಜ್ಯಗಳು ಅತಿ ಹೆಚ್ಚು ಕಬ್ಬಿಣ ಅದಿರನ್ನು ನಿಕ್ಷೇಪ ಹೊಂದಿರುವ ರಾಜ್ಯಗಳಾಗಿವೆ. ಜಾರ್ಖಂಡ್ನಲ್ಲಿ ಸಿಂಗ್ಭೂಮ್, ಒರಿಸ್ಸಾದ ಕಿಯೋಜಾರ್, ಮಯೂರ್ಭಂಜ್, ಸುಂದರ್ಘರ್ನಲ್ಲಿ ಅಪಾರ ಪ್ರಮಾಣದ ಕಬ್ಬಿಣದ ನಿಕ್ಷೇಪವಿದೆ. ಇಲ್ಲಿ ಅತಿ ಹೆಚ್ಚು ಕಬ್ಬಿಣದ ಅದಿರು ಇರುವಂಥ ನಿಕ್ಷೇಪ ಸ್ಥಳ ಅಂದರೆ ಜಾರ್ಖಂಡ್ನ ಸಿಂಗ್ಭೂಮ್ ಕಣಿವೆ ಅಂತ ಹೇಳ್ತೇವೆ. ಕರ್ನಾಟಕದಲ್ಲಿ ಕೆಮ್ಮನಗುಂಡಿ, ಹೊಸಪೇಟೆಯ ಸೊಂಡೂರು, ಕುದುರೆಮುಖಗಳಲ್ಲಿ ಕಬ್ಬಿಣ ಅದಿರಿನ ನಿಕ್ಷೇಪಗಳಿವೆ. ನಾವು ನಮ್ಮ ಕಬ್ಬಿಣ ಅದಿರನ್ನು ಜಪಾನ್, ಚೈನಾ, ಇಟಲಿ, ಇರಾನ್ ಮೊದಲಾದ ದೇಶಗಳಿಗೆ ರಫ್ತು ಮಾಡಿ ವಿದೇಶಿ ವಿನಿಮಯ ಗಳಿಸಿಕೊಳ್ತಾ ಇದ್ದೇವೆ. ಮ್ಯಾಂಗನೀಸ್ ಅದಿರು ಇದು ಅತಿ ಮುಖ್ಯ ಮಿಶ್ರಲೋಹಗಳಲ್ಲಿ ಒಂದು. ಇದರ ಮುಖ್ಯ ಉಪಯೋಗಗಳೇನಪ್ಪ ಅಂದರೆ ಮ್ಯಾಂಗನೀಸ್ನ ಉಕ್ಕಿನ ಉತ್ಪಾದನೆ ಬಳಸುವರು. ರಾಸಾಯನಿಕ ಮತ್ತು ವಿದ್ಯುತ್ ಉಪಕರಣಗಳ ತಯಾರಿಕಾ ಹಾಗೂ ಬಣ್ಣದ ಗಾಜುಗಳ ತಯಾರಿಕೆ ಬಳಸಲಾಗುವುದು. ಇದು ನಿಕ್ಷೇಪಗಳು ನೋಡೋದಾದರೆ ಪೈರೋಲೋಸೈಟ್, ಸೈಲೋಮೆಲನ್, ಮ್ಯಾಗ್ನಟೈಟ್, ಬ್ರಾನೈಟ್, ಹೋಲ್ಯಾಂಡೈಟ್. ನಮ್ಮ ಭಾರತ ದೇಶದಲ್ಲಿ ಸಿಗುವಂಥ ಮ್ಯಾಂಗನೀಸ್ ಅದಿರು ಅತ್ಯುತ್ತಮವಾಗಿರುವಂಥದ್ದು. ಅದರಲ್ಲಿ ಪೈರೋಲೋಸೈಟ್ ಮತ್ತು ಸೈಲೋಮೆಲನ್ ಮ್ಯಾಂಗನೀಸ್ನ ಮುಖ್ಯ ಅದಿರುಗಳಾಗಿವೆ. ಒಡಿಶಾ, ಕರ್ನಾಟಕ, ಮಧ್ಯಪ್ರದೇಶ, ಮಹಾರಾಷ್ಟ್ರಗಳು ಮ್ಯಾಂಗನೀಸ್ ಅದಿರನ್ನು ಉತ್ಪಾದಿಸುವ ಪ್ರಮುಖ ರಾಜ್ಯಗಳಾಗಿವೆ. ಬಾಕ್ಸೈಟ್ ಅದಿರು ಇದು 20ನೇ ಶತಮಾನದ ಅದ್ಭುತ ಲೋಹ ಅಂತ ಕೂಡ ಅದನ್ನು ಕರೀತಾರೆ. ಇದು ಕಂದು, ಹಳದಿ ಮತ್ತು ಬೂದು ಬಣ್ಣಗಳಿಂದ ಮಿಶ್ರವಾಗಿರುವಂಥ ಬಾಕ್ಸೈಟ್ ಜೇಡಿಮಣ್ಣಿನಂಥ ಜಿಗುಟು ಗುಣವನ್ನು ಹೊಂದಿರ್ತದೆ. ಬಾಕ್ಸೈಟ್ ಇದು ಪ್ರತಿಶತ 60ರಿಂದ 70ರಷ್ಟು ಅಲ್ಯೂಮಿನಿಯಂ ಆಕ್ಸೈಡ್ ಹೊಂದಿದ್ದು, ಅದನ್ನು ಸಂಸ್ಕರಿಸಿ ಅಲ್ಯೂಮಿನಿಯಂನ ಪಡೆಯಲಾಗುತ್ತದೆ. ಬಾಕ್ಸೈಟ್ ವೈವಿಧ್ಯಮಯ ಉಪಯೋಗಗಳಾಗಿ ಬಳಸಲ್ಪಡುವುದರಿಂದ 20ನೇ ಶತಮಾನದ ಅದ್ಭುತ ಲೋಹ. ಹಾಗೆ ಬಾಕ್ಸೈಟ್ ಅದರ ಉಪಯೋಗಗಳು ಏನು ಅಂತ ನಾವು ನೋಡೋದಾದರೆ, ಇದನ್ನು ಅಲ್ಯೂಮಿನಿಯಂ ತಯಾರಿಕೆ ಬಳಸ್ತಾ ಇದ್ದೇವೆ. ಅಲ್ಯೂಮಿನಿಯಂ ಉತ್ಪಾದನೆಯಲ್ಲಿ ಭಾರತ ಸ್ವಾವಲಂಬಿಯಾಗಿದೆ. ಪ್ರಪಂಚದಲ್ಲಿ 5ನೇ ಸ್ಥಾನದಲ್ಲಿದೆ. ಭಾರತ ಮುಖ್ಯವಾಗಿ ಒಡಿಶಾದ ಕೋರಾಪಾಟ್, ಕಾಳಹಂದಿ, ಬೋಲಂಗೀರ್, ಸುಂದರ್ಗಢ್, ಗುಜರಾತ್ನ ಜಾಮನಗರ್, ಭಾವನಗರ್, ಜುನಾಗಢ, ಭರೂಚ್, ಸೂರತ್ ಜಿಲ್ಲೆಗಳಲ್ಲಿ, ಜಾರ್ಖಂಡ್ನ ರಾಂಚಿ, ಪಲಮಾವು, ಶಹಾಬಾದ್, ಲೋಹರ್ದಗಾ ಜಿಲ್ಲೆಗಳಲ್ಲಿ, ಮಹಾರಾಷ್ಟ್ರದ ರತ್ನಗಿರಿ, ಕೊಲ್ಹಾಪುರ, ಅಂಬೋಲಿಘಾಟ್, ಉದಯಗಿರಿ, ರಾಧಾನಗರಿ, ಧಂಗರ್ವಾಡಿ, ದರ್ಬಾಂಗ್, ಛತ್ತೀಸ್ಗಢದ ಬಸ್ತರ್, ಬಿಲಾಸ್ಪುರ್, ರಾಯಗಢ, ಸುರ್ಗುಜಾಗಳ ಹಂಚಿಕೆಯಾಗಿದೆ. ಆಭ್ರಕ ಕಬ್ಬಿಣೇತರ ವರ್ಗದ ಖನಿಜಗಳಲ್ಲಿ ಅಭ್ರಕ ಅತಿ ಮುಖ್ಯವಾದ ಅದಿರಾಗಿದೆ. ಭಾರತವು ಅಭ್ರಕ ನಿಕ್ಷೇಪ ಮತ್ತು ಫಲಕ ಅಭ್ರಕ ಉತ್ಪಾದನೆಯಲ್ಲಿ ಪ್ರಪಂಚದಲ್ಲಿ ಅಗ್ರಸ್ಥಾನದಲ್ಲಿದೆ. ಇದು ಒಳ್ಳೆಯ ಪಾರದರ್ಶಕತೆ, ಸ್ಥಿತಿಸ್ಥಾಪಕತ್ವ, ಶಾಖ ನಿರೋಧಕ ಹೊಳಪುಳ್ಳ ಸಿಲಿಕೇಟ್ ಖನಿಜವಾಗಿದೆ. ಇದು ಶಾಖ ಮತ್ತು ವಿದ್ಯುತ್ತಿನ ಮಂದವಾಹಕವಾಗಿರುವುದರಿಂದ ಇದನ್ನು ಶಾಖ ನಿರೋಧಕ, ವಿದ್ಯುತ್ ನಿರೋಧಕ ವಸ್ತುವಾಗಿ ಟೆಲಿಫೋನ್, ಟೆಲಿಗ್ರಾಫ್, ನಿಸ್ತಂತು ಸೇವೆ, ಗಾಜು ತಯಾರಿಕೆ, ಬಣ್ಣ, ವಾರ್ನಿಷ್, ಕೃತಕ ರಬ್ಬರ್, ಡೈನಮೋಗಳ ರಾಸಾಯನಿಕ ತಯಾರಿಕೆಯಲ್ಲಿ ಉಪಯೋಗಿಸಲಾಗ್ತದೆ. ಇದನ್ನು ಕಾಗೆ ಬಂಗಾರ ಅಂತ ನಾವು ಕರಿತೇವೆ. ಇದರ ವಿಧಗಳು ನೋಡೋದಾದರೆ, ಮಸ್ಕೋವೈಟ್ ಅಂದರೆ ಬಿಳಿ ಅಭ್ರಕ, ಬಯೋವೈಟ್ ಅಂದರೆ ಕಪ್ಪು ಅಭ್ರಕ, ಫ್ಲೋಗೋವೈಟ್ ಅಂದರೆ ಕಂದು ಅಭ್ರಕ. ನಮ್ಮ ಭಾರತ ದೇಶದಲ್ಲಿ ಸಿಗುವಂಥದ್ದು ಶ್ವೇತ ಅಭ್ರಕ. ಇದು ವ್ಯಾಪಕವಾಗಿ ಹರಡಿದೆ. ಆಂಧ್ರ ಪ್ರದೇಶದ ನೆಲ್ಲೂರು, ವಾರಂಗಲ್, ಕೃಷ್ಣ, ಪೂರ್ವ ಗೋದಾವರಿ ಜಿಲ್ಲೆಗಳು, ಜಾರ್ಖಂಡ್ ರಾಜ್ಯದ ಧನ್ಬಾದ್, ಪಲಮಾವು, ಗಿರ್ದಿ, ಕೊಡರ್ಮ್, ಬಿಹಾರದ ಗಯಾ, ಮಾಂಗೈರ್, ಬಾಗಲ್ಪುರ್, ನಾವಡಾ ಜಿಲ್ಲೆಗಳು, ರಾಜಸ್ಥಾನದ ಉದಯಪುರ್, ಅಜ್ಮೀರ್, ಬಿಲ್ವಾರ, ಜೈಪುರ, ತಿರುವನಂತಪುರ, ತಮಿಳುನಾಡಿನ ಸೇಲಂ, ಮಧ್ಯಪ್ರದೇಶದ ಜಿಂದ್ವಾರ, ಬಸ್ತರ್, ಬಾಲ್ಘಾಟ್ ಹಂಚಿಕೆಯಾಗಿವೆ. ಹಿಂದಿನ ವರ್ಷಗಳಲ್ಲಿ ಭಾರತ ಅಪಾರ ಪ್ರಮಾಣದಲ್ಲಿ ಉತ್ಪಾದಿಸಿ ರಫ್ತು ಮಾಡುತ್ತಿತ್ತು. ಇಂದು ಆಬ್ರಕದ ಬದಲಿ ವಸ್ತುಗಳು ದೊರೆಯದಿದ್ದು ಇದರ ರಫ್ತು ಕಡಿಮೆಯಾಗಿದೆ.
ಮುಂದಿನ ವಿಷಯವನ್ನು ಮುಂದಿನ ಸಂಚಿಕೆಯಲ್ಲಿ ತರಲಿದ್ದೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಧ್ವನಿಗೆ ಬೆಂಬಲ ಸದಾ ಇರಲಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ. ಸರ್ವೇ ಜನೋ ಸುಖಿನೋ ಭವಂತು. ಸರ್ವರಿಗೂ ಶುಭವಾಗಲಿ.